ಸಮಾಜದಲ್ಲಿ ಇತರರಿಗೆ ಆದರ್ಶವಾಗಲು ರೂಢಿ, ಮಾನದಂಡ ಅಥವಾ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು
ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಸಾಧಿಸುತ್ತಾ ಮಾನವೀಯತೆಯ ಸೇವೆ ಮಾಡಿರುವ
ಸಮಾಜದಲ್ಲಿ ಇತರರಿಗೆ ಆದರ್ಶಪ್ರಿಯರಾಗಿ ಕಾಣುವ ಆದರ್ಶ ವ್ಯಕ್ತಿಗಳ ವಿಚಾರಗಳನ್ನು ತಿಳಿಸುವ
ವಿನೂತನ ಕಾರ್ಯಕ್ರಮವೇ ಆದರ್ಶ ವ್ಯಕ್ತಿಯ ಆದರ್ಶ.
ತಪ್ಪದೇ ಕೇಳಿ ಪ್ರತಿ ತಿಂಗಳ ಎರಡನೇ ಮತ್ತು ನಾಲ್ಕನೇ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ಎಂದಿನಂತೆ ತಮ್ಮೆಲ್ಲರಿಗೂ ಆದರ್ಶ ವ್ಯಕ್ತಿಯ ಆದರ್ಶ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ಆದರ್ಶ ವ್ಯಕ್ತಿಯ ಆದರ್ಶ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಿರ್ತಕ್ಕಂಥ ಒಂದು ಆದರ್ಶ ವ್ಯಕ್ತಿಗಳು ಯಾರಪ್ಪ ಅಂತ ಹೇಳಿದ್ರೆ, ಇಡೀ ಭಾರತ ರತ್ನ ಅಥವಾ ಕರ್ನಾಟಕ ರತ್ನ ಎಂಬುದಾಗಿ ಕರೆಸ್ಕೊಂಡಂತಹ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಒಂದು ಆದರ್ಶ ತತ್ವ ಏನಿತ್ತು, ಅವರು ನಮ್ಮ ಒಂದು ಸಮುದಾಯಕ್ಕೆ ನೀಡಿ ಹೋದ ಸಂದೇಶ ಏನು, ಈ ಒಂದು ವಿಚಾರವನ್ನು ಕುರಿತು ಈ ದಿನ ನಾವು ಮಾತನಾಡ್ತಾ ಇದ್ದೀವಿ. ಈ ವಿಚಾರವನ್ನು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ವಚನ ಕುಮಾರಸ್ವಾಮಿರವರು, ಹಾಗೆಯೇ ಶ್ರೀಮತಿ ರೂಪಾ ಕುಮಾರಸ್ವಾಮಿರವರು ನಮ್ಮ ಜೊತೆ ಇದ್ದಾರೆ. ಅವರು ಇವರ ಒಂದು ವಿಚಾರವನ್ನು ನಮ್ಮ ಒಂದು ಸಮುದಾಯದ ಕೇಳುಗರಿಗೆ ತಿಳಿಯಪಡಿಸಲಿದ್ದಾರೆ. ಯಾಕಂದರೆ ಮಠದ ಜೊತೆಯಲ್ಲಿ ಒಂದು ಅವಿನಾಭಾವ ಸಂಬಂಧ ಮತ್ತು ಸ್ವಾಮೀಜಿಯವರನ್ನ ಬಹಳ ಹತ್ತಿರದಿಂದ ನೋಡಿದಂಥ ಒಂದು ಒಡನಾಟ ಇಟ್ಕೊಂಡಿರ್ತಕ್ಕಂಥ ಇವರಿಂದ ಒಂದಷ್ಟು ಅನೇಕ ಮಾಹಿತಿಯನ್ನು, ಅಂದರೆ ಸಮುದಾಯಕ್ಕೆ ಇದುವರೆಗೂ ತಿಳಿದೇ ಇರತಕ್ಕಂಥ ಕೆಲವೊಂದು ಮಾಹಿತಿಗಳನ್ನು ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ನಾವು ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಸರ್, ತಮಗೂ ಸಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಮೊದಲಿಗೆ ಈ ಒಂದು ಆದರ್ಶ ವ್ಯಕ್ತಿಯ ಆದರ್ಶ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ನಡೆದಾಡುವ ದೇವರು ಎಂಬುದಾಗಿ ಪ್ರಸಿದ್ಧಿಯನ್ನು ಪಡೆದಂಥ ಶ್ರೀಯುತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅನೇಕ ದಾರ್ಶನಿಕರು ನಮ್ಮ ನಡುವೆ ಸಮುದಾಯಕ್ಕೆ ಒಂದು ಸಂದೇಶವನ್ನು ನೀಡಿ ಹೋಗಿದ್ದಾರೆ. ಅವ್ರನ್ನ ಇಂದಿಗೂ ಸಹ ಅವರು ನಮ್ಮೊಡನೆ ಇಲ್ಲದೇ ಇದ್ದರು, ದೈಹಿಕವಾಗಿ ಇಲ್ಲದೇ ಇದ್ದರೂ ಅವರ ವಿಚಾರಗಳು ಜೀವಂತವಾಗಿ ತಲತಲಾಂತರವರೆಗೂ ಸೂರ್ಯಚಂದ್ರರಿರುವವರೆಗೂ ನಮ್ಮ ಜೊತೆ ಇರ್ತವೆ. ಅಂತಹ ಸಂದರ್ಭದಲ್ಲಿ ಸ್ವಾಮೀಜಿಯವರ ಒಂದು ಬಾಲ್ಯ ಜೀವನ ಹೇಗಿತ್ತು, ಈ ಒಂದು ವಿಚಾರವನ್ನು ತಾವು ತಿಳಿಯಪಡಿಸ್ಕೊಡೋದಾದರೆ ಸರ್ ಸಮುದಾಯಕ್ಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ನಿಮ್ಮ ಶರಣರಿದ್ದ ಪುರವೇ ಕೈಲಾಸ ಪುರವಯ್ಯ, ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೆನು. ಜಗನ್ಮಾತೆ ಅಕ್ಕಮಹಾದೇವಿಯವರ ವಚನವನ್ನ ಸ್ಮರಿಸಿ ಅವಿಮುಕ್ತ ಕ್ಷೇತ್ರ ಎಂದೇ ಪ್ರಸಿದ್ಧಿಯಾದಂತಹ ಶ್ರೀ ಸಿದ್ಧಗಂಗಾ ಮಠ ತುಮಕೂರಿನಲ್ಲಿ ಪ್ರಾಕೃತಿಕ ಸೌಂದರ್ಯದಿಂದ ಕಂಗೊಳಿಸುವಂತಹ ಒಂದು ಶ್ರೀಮಠ. ಅಂತಹ ಶ್ರೀಮಠದ ಮಠಾಧಿಪತಿಯಾಗಿ ಅನೇಕ ಭಕ್ತರನ್ನ ಮತ್ತೆ ಸಮುದಾಯವನ್ನ ಉದ್ಧರಿಸುವಂತಹ ಒಬ್ಬರು ಆದರ್ಶ ಅನುಕರಣೀಯ ವ್ಯಕ್ತಿತ್ವವನ್ನ ಹೊಂದಿದ್ದಂತಹ ಪೂಜ್ಯ ಶ್ರೀಗಳಾಗಿದ್ದಂತಹ, ನಡೆದಾಡುವ ದೇವರಾಗಿದ್ದಂತಹ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ನೂರು ವರ್ಷಕ್ಕೂ ಹೆಚ್ಚು ಜೀವನವನ್ನ ನಡೆಸಿ ಎಲ್ಲರಿಗೂ ಕೂಡ, ಇಡೀ ಕರ್ನಾಟಕ ಮಾತ್ರವಲ್ಲ, ಭಾರತ ಮಾತ್ರವಲ್ಲ, ವಿಶ್ವಕ್ಕೆ ಒಬ್ಬ ಅನುಕರಣೀಯ ಅಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಂತಹ ಪೂಜ್ಯರಾಗಿದ್ದರು. ಅಂತಹ ಪೂಜ್ಯರ ಬಾಲ್ಯ ಜೀವನದ ಬಗ್ಗೆ ಹೇಳಬೇಕಾದ್ರೆ, ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳವರು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿಯಲ್ಲಿ ವೀರಾಪುರ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಶರಣ ದಂಪತಿಗಳಾದಂತಹ ಹೊನ್ನೇಗೌಡ ಮತ್ತು ಗಂಗಮ್ಮ ಇವರ ಹದಿಮೂರನೇ ಸುಪುತ್ರರಾಗಿ ಜನಿಸ್ತಾರೆ. ಇವರು ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ತಮ್ಮ ಹುಟ್ಟೂರಾದಂತಹ ವೀರಾಪುರದಲ್ಲೇ ಮುಗಿಸಿ, ಮತ್ತೆ ಅಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ತಮ್ಮ ಗ್ರಾಮದ ಪಕ್ಕದಲ್ಲಿದ್ದಂತಹ ಪಾಲನಹಳ್ಳಿ ಅಂತ ಇರುತ್ತೆ, ಆ ಪಾಲನಹಳ್ಳಿಯ ಕೂಲಿ ಮಠದಲ್ಲಿ ಕೂಡ ವಿದ್ಯಾಭ್ಯಾಸವನ್ನ, ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ತಾರೆ. ತದನಂತರ ಅವರಿಗೆ ಜೀವನದಲ್ಲಿ ಒಂದು ಬರಸಿಡಿಲಿನಂತಹ ಒಂದು ಘಟನೆ ಎದುರಾಗತ್ತೆ. ಅಂದರೆ ಅವರ ಮಾತೃಶ್ರೀಯವರಾಗಿದ್ದಂತಹ ಶರಣೆ ಗಂಗಮ್ಮನವರು ಮರಣವನ್ನು ಹಪ್ತಾರೆ. ಅಂದರೆ ಪೂಜ್ಯರಿಗೆ ಮಾತೃವಿಯೋಗ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ತನ್ನ ಅಕ್ಕ ಆದಂತಹ ಪುಟ್ಟ ಹೊನ್ನಮ್ಮನವರ ಗ್ರಾಮವಾದಂತಹ ತುಮಕೂರು ಜಿಲ್ಲೆಯ ನಾಗವಲ್ಲಿ ಅಂತ ಇರುತ್ತೆ, ಆ ನಾಗವಲ್ಲಿಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನ ಪಡೀತಾರೆ. ತದನಂತರ ಅಲ್ಲೇ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ Kannada ಲೋಯರ್ ಸೆಕೆಂಡರಿ ಶಿಕ್ಷಣವನ್ನ ಪೂರೈಸ್ತಾರೆ. ನಂತರದ ವಿದ್ಯಾಭ್ಯಾಸಕ್ಕಾಗಿ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮೆಟ್ರಿಕ್ಯುಲೇಷನ್ ಅಧ್ಯಯನಕ್ಕೋಸ್ಕರ ಅವರು ಕನಕಪುರ ದೇಗುಲ ಮಠದ ಶ್ರೀ ಮಹಾಲಿಂಗ ಸ್ವಾಮಿಗಳ ಸಂಪರ್ಕದಿಂದ ತುಮಕೂರಿಗೆ ಬರ್ತಾರೆ. ತುಮಕೂರಿನಲ್ಲಿ ಎಲ್ಲಿ ಆಶ್ರಯವನ್ನ ಪಡೆಯೋದು ಅಂದಾಗ ಆ ಮಹಾಲಿಂಗ ಸ್ವಾಮಿಗಳವರ ಸಂಪರ್ಕದಿಂದಾಗಿ ಶ್ರೀಮಠ ಅಂದ್ರೆ ಸಿದ್ಧಗಂಗಾ ಮಠಕ್ಕೆ ಸಂಪರ್ಕವನ್ನ ಕಲ್ಪಿಸ್ತಾರೆ. ಶ್ರೀ ಮಹಾಲಿಂಗ ಸ್ವಾಮಿಗಳವರ ಸಂಪರ್ಕದಿಂದ ಸಿದ್ಧಗಂಗೆಯ ಆಗಿನ ಪೀಠಾಧಿಪತಿಗಳಾಗಿದ್ದಂತಹ ಶ್ರೀ ಉದ್ದಾನ ಶಿವಯೋಗಿಗಳ ಸಂಪರ್ಕ ಬೆಳೆಯುತ್ತೆ. ಸಂಪರ್ಕ ಬೆಳೆದಾಗ ನಂತರ ಅಲ್ಲಿ ಉದ್ದಾನ ಶಿವಯೋಗಿಗಳ ನಂತರ ಪೀಠಾಧಿಪತಿಗಳು ಉತ್ತರಾಧಿಕಾರಿಯಾಗಿ ನೇಮಕ ಆಗಿರ್ತಾರೆ. ಅವರೇ ಶ್ರೀ ಮರುಳಾರಾಧ್ಯರು ಅಂತ. ಅವರ ಆತ್ಮೀಯತೆಯನ್ನ ತುಂಬಾ ಪಡ್ಕೊಳ್ತಾರೆ ನಮ್ಮ ಶಿವಕುಮಾರ ಸ್ವಾಮಿಗಳು. ಅವರ ಬಾಲ್ಯದ ಹೆಸರು ಶಿವಣ್ಣ ಅಂತ. ಎಲ್ಲರೂ ಶಿವಣ್ಣ ಶಿವಣ್ಣ ಅಂತಾನೆ ಕರಿತಾ ಇದ್ರು. ಆ ಶಿವಣ್ಣ ಅವರು ಉತ್ತಮ ವಿದ್ಯಾರ್ಥಿಯಾಗಿ, ತೇಜೋಶಾಲಿಯಾಗಿ, ಸುಸಂಸ್ಕೃತ ಕುಟುಂಬದಿಂದ ಬಂದವರಾಗಿ ಮತ್ತು ಅನೇಕ ನಿಯಮಗಳನ್ನು, ತಮ್ಮದೇ ಆದಂತಹ ನಿಯಮಗಳನ್ನು ಹಾಕಿಕೊಂಡು ಸತ್ಶೀಲ ಸಂಪನ್ನರಾಗಿ, ಸದಾಚಾರಿಯಾಗಿ ಅವರು ವಿದ್ಯಾರ್ಥಿಯಾಗಿ ಕಂಗೊಳಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಮುಗಿಯುತ್ತೆ. ನಂತರದ ವಿದ್ಯಾಭ್ಯಾಸಕ್ಕಾಗಿ ಅವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿಗೆ ಸೇರ್ಕೊಳ್ತಾರೆ. ಆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿಗೆ ಸೇರ್ಕೊಂಡಾಗ ಇನ್ನು ಆಶ್ರಯ ಅಂದ್ರೆ ವಸತಿ ವ್ಯವಸ್ಥೆ ಏನ್ ಮಾಡೋದು ಅಂತ ಅಂದ್ಕೊಂಡಾಗ ಆಗ ಅವರಿಗೆ ತೋಟದಪ್ಪ ವಿದ್ಯಾರ್ಥಿ ನಿಲಯ ಅಂತ ಇರುತ್ತೆ. ಆ ತೋಟದಪ್ಪ ವಿದ್ಯಾರ್ಥಿ ನಿಲಯದಲ್ಲಿ ಅವರು ಆಶ್ರಯವನ್ನ ಪಡ್ಕೊಳ್ತಾರೆ. ಅಲ್ಲಿ ಅವರು ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದ್ರೆ ಅವರು ಶಿವಣ್ಣವರು ಓದಿದ್ದು ವಿಜ್ಞಾನ ವಿಷಯ, ಆದರೆ ಅವರು ಜೀವನದಲ್ಲಿ ಅಳವಡಿಸಿಕೊಂಡಿದ್ದು ಆಧ್ಯಾತ್ಮಿಕ ವಿಷಯ. ತುಂಬಾ ವಿಶೇಷವಾಗಿದೆ ಅವ್ರದ್ದು. ಅಂತಹ ಆಧ್ಯಾತ್ಮಿಕ ವಿಷಯವನ್ನ ಅಳವಡಿಸ್ಕೊಳ್ತಾರೆ. ಹೀಗೆ ಅವರು ಸೆಂಟ್ರಲ್ ಕಾಲೇಜಲ್ಲಿ ಶಿಕ್ಷಣವನ್ನ ಮುಂದುವರಿಸ್ತಾ ಇರ್ತಾರೆ. ಮುಂದುವರಿಸ್ತಾ ಇರಬೇಕಾದ್ರೆ ಮತ್ತೊಂದು ಆಘಾತಕಾರಿ ಘಟನೆ ನಡೆಯುತ್ತೆ ಅವರ ಜೀವನದಲ್ಲಿ. ಏನು ಆ ಆಘಾತಕಾರ ಘಟನೆ ಅಂದ್ರೆ, ಅವರು ಉದ್ದಾನ ಶಿವಯೋಗಿಗಳ ಉತ್ತರಾಧಿಕಾರಿಗಳಾಗಿದ್ದಂತಹ ಮರುಳಾರಾಧ್ಯರ ಆತ್ಮೀಯತೆ ಗಳಿಸ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತು ಜನವರಿ ಹದಿನಾರರಂದು ಶ್ರೀ ಮರುಳಾರಾಧ್ಯರು ಲಿಂಗೈಕ್ಯರಾದರು ಅನ್ನೋ ಒಂದು ಸುದ್ದಿ ಶಿವಣ್ಣವರಿಗೆ ಮುಟ್ಟತ್ತೆ. ಆಗ ಶಿವಣ್ಣವರು ಸಿದ್ಧಗಂಗಾ ಮಠಕ್ಕೆ ಹೋಗಿ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸ್ತಾರೆ. ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ಅವರ ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಅನೇಕ ಕ್ರಮಗಳಿರುತ್ತೆ. ಆ ಕ್ರಮಗಳಲ್ಲಿ ಶಿವಣ್ಣನವರು ಒಂದು ರೀತಿಯ ಪಾದರಸದ ರೀತಿ ಓಡಾಡ್ತಾ ಇರ್ತಾರೆ. ಅಲ್ಲಿ ಲಕ್ಷಾಂತರ ಜನ ಭಕ್ತರು ಭಾಗವಹಿಸಿರ್ತಾರೆ. ಭಾಗವಹಿಸಿರೋರು ಎಲ್ಲರ ಕಣ್ಣು ಕೂಡ ನಮ್ಮ ಶಿವಣ್ಣವ್ರ ಮೇಲೆ ಬೀಳುತ್ತೆ. ನಂತರದ ಉತ್ತರಾಧಿಕಾರಿ ಶಿವಣ್ಣವರೇ ಆದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಗುಸು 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 ಅಂತ ಮಾತನಾಡ್ಕೊಳ್ತಾ ಇರ್ತಾರೆ. ಹಾಗೆ ಮಾತನಾಡ್ಕೊಳ್ತಾ ಇರಬೇಕಾದ್ರೆ ಅದು ಆ ಉದ್ದಾನ ಶಿವಯೋಗಿಗಳ ಒಂದು ಕಿವಿಗೆ ಕೂಡ ಆ ಮಾತು ಬೀಳುತ್ತೆ. ಆ ಬಿದ್ದಾಗ ಆ ಅವ್ರಿಗೂ ಕೂಡ ಶಿವಣ್ಣೇ ಉತ್ತರಾಧಿಕಾರಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಲ್ಪನೆ ಅವರಿಗೂ ಕೂಡ ಬರುತ್ತೆ. ಆಗ ಅಲ್ಲಿಯೇ ಶ್ರೀಗಳು ಅವರನ್ನ ಕರೀತಾರೆ. ಆ ಅಂತ್ಯಕ್ರಿಯೆ ಆಗೋದಕ್ಕಿಂತ ಮೊದಲೇ ಅವರನ್ನ ಕರೀತಾರೆ. ಶಿವಣ್ಣವರನ್ನ ಕರೆದು, ಶಿವಣ್ಣನವರೇ, ನೀವೇ ಶ್ರೀಮಠದ ಉತ್ತರಾಧಿಕಾರವನ್ನ ವಹಿಸ್ಕೊಳ್ಳಿ, ಸಿದ್ಧಲಿಂಗೇಶ್ವರರ ಪ್ರತಿನಿಧಿಯಾಗಿ ಮತ್ತು ಕ್ಷೇತ್ರದ ಹೊಣೆಗಾರಿಕೆಯನ್ನ ಹೊರಬೇಕೆಂದು ಭಕ್ತರ ಅಭಿಪ್ರಾಯ ಆಗಿದೆ. ಶ್ರೀ ಸಿದ್ಧಲಿಂಗೇಶ್ವರರ ಆಜ್ಞೆಯೂ ಕೂಡ ಅದೇ ಆಗಿದೆ, ನಮ್ಮ ಇಚ್ಛೆಯೂ ಕೂಡ ಅದೇ ಆಗಿದೆ. ನಮಸ್ಕಾರ ಹಾಕಿಬಿಡಿ ಅಂದ್ರೆ ಒಪ್ಪಿಗೆ ಸೂಚಿಸ್ತಾರೆ ಅಂದ್ರೆ ನಮಸ್ಕಾರವನ್ನ ಹಾಕ್ಬೇಕಾಗತ್ತೆ, ಶರಣಾರ್ಥಿಗಳನ್ನ ಸಲ್ಲಿಸಬೇಕಾಗತ್ತೆ. ಹಾಗೆ ನಮಸ್ಕಾರ ಹಾಕಿಬಿಡಿ ಅಂತ ಅಪ್ಪಣೆಯನ್ನ ಮಾಡ್ತಾರೆ. ಆಗ ಶಿವಣ್ಣನವರು ಆಶ್ಚರ್ಯಚಕಿತರಾಗ್ಬಿಡ್ತಾರೆ. ಯಾಕಂದ್ರೆ ಇಂತಹ ಸುದ್ದಿ ಅವರು ಕೇಳ್ತೀನಿ ಅಂತ ಜೀವನದಲ್ಲಿ ಅಂದ್ಕೊಂಡೇ ಇರಲಿಲ್ಲ. ಬಂದಿದ್ದಾರೆ, ಅವರ ಅಂತಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದಾರೆ. ಆ ಸಂದರ್ಭದಲ್ಲೇ ಪೂಜ್ಯ ಉದ್ದಾನ ಶಿವಯೋಗಿಗಳು ನೀವೇ ಮಠದ ಉತ್ತರಾಧಿಕಾರಿ ಆಗಬೇಕು ಅಂದ್ರೆ ಹೇಗೆ? ಅವ್ರ ತಂದೆ ತಾಯಿಗಳಿಲ್ಲ, ತಂದೆ ತಾಯಿಗಳಲ್ಲಿ ವೀರಾಪುರದಲ್ಲಿದ್ದಾರೆ. ಮತ್ತೆ ಗುರುಗಳು, ಗುರುಗಳ ಆಜ್ಞೆಯನ್ನ ಮೀರೋದಿಕ್ಕೆ ಸಾಧ್ಯ ಇಲ್ಲ. ಆಗ ತಂದೆ ತಾಯಿಗಳು ಬಂಧುಗಳ ಒಪ್ಪಿಗೆಯನ್ನ ಪಡೆಯೋದೇ ಇಲ್ಲ. ಗುರುಗಳೇ ಸರ್ವಸ್ವ ಅಂತ ತಿಳ್ಕೊಂಡು ಅವರ ಪಾದಗಳ ಮೇಲೆ ತಲೆ ಇಟ್ಟು ಒಪ್ಪಿಗೆಯನ್ನ ಸೂಚಿಸ್ತಾರೆ. ಆಗ ಶಿವಣ್ಣನವರು ಶ್ರೀ ಶಿವಕುಮಾರ ಸ್ವಾಮಿಗಳಾಗ್ತಾರೆ. ಅಂದ್ರೆ ಮಾರ್ಚ್ ಮೂರು ಅಂದ್ರೆ ಮೂರು ಮೂರು ಒಂದು ಸಾವಿರದ ಒಂಬೈನೂರ ಮೂವತ್ತರಂದು ಶ್ರೀ ಉದ್ದಾನ ಶಿವಯೋಗಿಗಳು ಶ್ರೀಮಠದ ನಿರಂಜನ ಜಂಗಮಾಧಿಕಾರವನ್ನ ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ ಒಪ್ಪಿಸಿ ಅರಸಿ ಆಶೀರ್ವದಿಸ್ತಾರೆ. ಶ್ರೀ ಗೋಸಲ ಸಿದ್ದೇಶ್ವರರಿಂದ ಶ್ರೀ ಸಿದ್ಧಗಂಗಾ ಮಠ ಪ್ರಾರಂಭವಾಗಿರುತ್ತೆ. ಆ ಗೋಸಲ ಸಿದ್ದೇಶ್ವರರಿಂದ ಪ್ರಾರಂಭವಾದಂತಹ ಮಠದ ಉದ್ದಾನ ಶಿವಯೋಗಿಗಳ ಉತ್ತರಾಧಿಕಾರಿಗಳಾಗಿ ಶ್ರೀಮಠದ ಪೂರ್ಣ ಅಧಿಕಾರವನ್ನ ನಮ್ಮ ಶಿವರತ್ನವೆಂದೇ ಕಂಗೊಳಿಸ್ತಾ ಇದ್ದಂತಹ ಶ್ರೀ ಶಿವಕುಮಾರ ಸ್ವಾಮಿಗಳು ವಹಿಸ್ಕೊಳ್ತಾರೆ. ಇದು ನಮ್ಮ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳವರ ಬಾಲ್ಯ ಜೀವನ.
ಬಹಳ ಸವಿವರವಾಗಿ ಸ್ವಾಮೀಜಿಯವರ ಒಂದು ಬಾಲ್ಯ ಏನಿತ್ತು, ಅವರು ಓದಿದ್ದು ವಿಜ್ಞಾನ ಆದರೂ ಮುಂದೆ ಅವರು ಆಧ್ಯಾತ್ಮಿಕ ವಿಷಯದ ಕಡೆ ಗಮನವನ್ನು ಹರಿಸಿ ಅವರ ಗುರುಗಳ ನಿಧನದ ನಂತರ ತಾವು ಆ ಒಂದು ಮಠದ ಉತ್ತರಾಧಿಕಾರಿಯಾಗಿ ಇವತ್ತು ಈ ಒಂದು ದೇಶಕ್ಕೆ ಅಥವಾ ಪ್ರಪಂಚಕ್ಕೆ ಆದರ್ಶ ವ್ಯಕ್ತಿ ಆದರು ಅಂತಕ್ಕಂಥ ಅವರ ಬಾಲ್ಯದ ಒಂದು ಏನೆಲ್ಲ ಘಟನೆಗಳಿತ್ತು ಅದನ್ನು ಬಹಳ ಸವಿವರವಾಗಿ ತಿಳಿಯಪಡಿಸ್ತ್ರಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಮೇಡಮ್ರವರು ಸಹ ಇದ್ದಾರೆ. ಅವರು ಈ ಒಂದು ಮಠದ ಜೊತೆಯಲ್ಲಿ ಮತ್ತು ಸ್ವಾಮೀಜಿಯವರ ಒಡನಾಟವನ್ನು ಹೊಂದಿರತಕ್ಕಂಥವರು. ಹಾಗಾಗಿ ಈ ನಾವು ಇದುವರೆಗೂ ಸ್ವಾಮೀಜಿಯವರ ಒಂದು ಬಾಲ್ಯ ಜೀವನವನ್ನು ಕುರಿತು ತಿಳಿದ್ವಿ. ಈಗ ಸಮಾಜಕ್ಕೆ ಸ್ವಾಮೀಜಿಯವರು ಕೊಟ್ಟಂಥ ಕೊಡುಗೆ ಇದುವರೆಗೂ ನಮಗೆಲ್ಲರಿಗೂ ಗೊತ್ತಿರುವಂತೆ ತ್ರಿವಿಧ ದಾಸೋಹಿಗಳು ಸ್ವಾಮಿಗಳು ಎಂಬುದಾಗಿ ಎಲ್ಲ ಜಾತಿ ಧರ್ಮವನ್ನು ಮೀರಿ ಎಲ್ಲರಿಗೂ ಆಶ್ರಯವನ್ನು ಕೊಟ್ಟಂತಹ ನಡೆದಾಡುವಂಥ ದೇವರು ಅಂತಕ್ಕಂಥ ಒಂದು ಬಿರುದನ್ನು ಪಡೆದಂಥವರು ಸ್ವಾಮಿಗಳು. ಹಾಗಾಗಿ ಇದುವರೆಗೂ ಸಮಾಜಕ್ಕೆ ಅಥವಾ ಸಮುದಾಯಕ್ಕೆ ತಿಳಿದೇ ಇರತಕ್ಕಂಥ ಯಾವುದಾದ್ರೂ ಇನ್ನೂ ಅವರು ಹೆಚ್ಚಿನ ರೀತಿಯ ಕೊಡುಗೆಗಳನ್ನು ನೀಡಿದರೆ, ಯಾಕಂತ ಹೇಳಿದ್ರೆ ಇವತ್ತು ಕೊಡುಗೆಗಳನ್ನು ನೀಡಿದಂಥ ಸಂದರ್ಭದಲ್ಲಿ ಅವರು ಇಲ್ಲವಾದ ನಂತರ, ನಮ್ಮನ್ನು ಬಿಟ್ಟು ಹೋದ ನಂತರ ಎಷ್ಟೋ ವಿಚಾರಗಳು ಬೆಳಕಿಗೆ ಬರ್ತಕ್ಕಂಥದ್ದು, ಇದ್ದಾಗ ಅನೇಕ ವಿಚಾರಗಳು ಎಲೆಮರೆ ಕಾಯಿ ರೀತಿ ಇರ್ತದೆ. ಹಾಗಾಗಿ ಈ ರೀತಿ ಯಾವುದಾದ್ರೂ ವಿಚಾರಗಳು ಇರೋದಾದರೆ ಅಥವಾ ತಾವು ಕಂಡಂತೆ ಇನ್ನೂ ಯಾವೆಲ್ಲ ರೀತಿಯ ಒಂದು ಕೊಡುಗೆಗಳನ್ನು ಸಮುದಾಯಕ್ಕೆ, ಸಮಾಜದ ಏಳಿಗೆಗಾಗಿ ಸ್ವಾಮಿಗಳು ಮಾಡ್ತಾಯಿದ್ರು ಅಂತಕ್ಕಂಥ ವಿಚಾರವನ್ನು ತಿಳಿಸೋದಾದರೆ ಏನು ಹೇಳ್ಬೋದು ಮೇಡಮ್?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕದಂತೆ ಬಾರರು, ಲೋಕದಂತೆ ಹಿರರು, ಲೋಕದಂತೆ ಹೋಹರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಹಿಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ. ಉರಿಲಿಂಗದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಉರಿಲಿಂಗದೇವರ ವಚನವನ್ನು ಸ್ಮರಿಸುತ್ತಾ, ಸಿದ್ಧಗಂಗೆಯ ಸಿದ್ಧಿಪುರುಷರು, ಕಾಯಕ ಯೋಗಿ, ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು, ಆಧುನಿಕ ಬಸವಣ್ಣರಾದಂತಹ ಲಿಂಗೈಕ್ಯ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರನ್ನು ಭಕ್ತಿಪೂರ್ವಕವಾಗಿ ಎನ್ನ ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇನೆ. ಇವ್ರ ಬಗ್ಗೆ ಹೇಳಬೇಕಾದ್ರೆ ಬಸವಣ್ಣನವರ ಒಂದು ವಚನ ನನಗೆ ನೆನಪಿಗೆ ಬರುತ್ತೆ. ಲೇಸೆನಿಸಿಕೊಂಡು ಐದು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ನಾಲ್ಕು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ಮೂರು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ಎರಡು ದಿವಸ ಬದುಕಿದಡೇನೋ, ಜೀವಿತಂ ಶಿವಭಕ್ತಾನಾಂ ವರಂ ಪಂಚದಿನಾನಿ ಚ ನಾಜಕಲ್ಪ ಸಹಸ್ರಾಣಿ ಭಕ್ತಿಹೀನಸ್ಯ ಶಾಂಕರಿ ಎಂಬುದಾಗಿ ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಸೆನಿಸಿಕೊಂಡು ಒಂದು ದಿವಸ ಬದುಕಿದಡೇನೋ ಅಂತ. ಈ ವಚನವನ್ನ ನಾವು ಕೇಳ್ತಾ ಇದ್ರೆ ಲೇಸೆನಿಸಿಕೊಂಡು ಬದುಕಿದವರು ಈ ಪ್ರಪಂಚದಲ್ಲಿ ಬಹಳ ಕಡಿಮೆ ಜನ ಅಂತ ಅನ್ಸುತ್ತೆ. ಎಲ್ಲರೂ ಆ ಒಂದು ಉತ್ತಮ ಶ್ರೇಣಿಯನ್ನ ಇರೋದಕ್ಕೆ ಬಹಳ ಕಷ್ಟ. ಉತ್ತಮರು ಮಾತ್ರ ತಮ್ಮ ಲೇಸಿನ ಬದುಕನ್ನ ತೋರಿ ಇತರರನ್ನು ಬದುಕುವಂತೆ ಆಶಿಸುತ್ತಾರೆ ಅಂತ ಹೇಳ್ತಾರೆ. ಇವರನ್ನು ನಾವು ಪುಣ್ಯಾತ್ಮರು ಅಂತ ಹೇಳ್ತೀವಿ ಅಥವಾ ಗುರುಗಳು ಅಂತ ಹೇಳ್ತೀವಿ. ಆ ಸಾಲಿನಲ್ಲಿ ಸೇರುವಂತಹ ಪೂಜ್ಯ ಗುರುಗಳು ಮೇರು ವ್ಯಕ್ತಿತ್ವವನ್ನ ಇಟ್ಟುಕೊಂಡವರು. ಇತಿಹಾಸದ ಪುಟಗಳಲ್ಲಿ ಚಿನ್ನದಕ್ಷರದಲ್ಲಿ ಬರೆಯುವಷ್ಟು ಖ್ಯಾತಿಯನ್ನ ಪಡೆದಿರ್ತಾರೆ. ಇನ್ನು ಪೂಜ್ಯರ ಬಗ್ಗೆ ಹೇಳಬೇಕಾದ್ರೆ ಶ್ರೀಯುತ ರಾಜಶೇಖರಯ್ಯ ಎನ್ನುವವರು ಶ್ರೀಮಠದಲ್ಲಿ ವ್ಯಾಸಂಗ ಮಾಡಿದಂತಹ ವಿದ್ಯಾರ್ಥಿಯಾಗಿದ್ದು, ಅವರು ಶ್ರೀ ಸಿದ್ಧಗಂಗಾ ಸಂಕ್ಷಿಪ್ತ ಪರಿಚಯ ಮತ್ತು ಶ್ರೀಗಳವರ ಸಾಧನೆಗಳು ಎಂಬ ಕೃತಿಯನ್ನ ರಚಿಸಿದ್ದಾರೆ. ಅದರಲ್ಲಿ ಪೂಜ್ಯ ಗುರುಗಳ ಬಗ್ಗೆ ಅದ್ಭುತವಾದಂತಹ ಒಂದು ಕವನವೊಂದನ್ನ ಕೊಟ್ಟಿದ್ದಾರೆ. ಅದನ್ನ ಈ ಸಮಯದಲ್ಲಿ ಸ್ಮರಿಸುವುದು ಸೂಕ್ತ ಅನ್ನೋದು ನನ್ನ ಭಾವನೆ. ಶತಮಾನ ತುಂಬಿದ ಶಿವಶರಣಧೀರ, ಶರಣಾರ್ಥಿ ಶರಣ್ಯ ಶಿವಕುಮಾರದೇವ, ಸಿದ್ಧಗಂಗೆಲಿ ತಾವು ಶುದ್ಧ ಕಾಯಕ ಮಾಡಿ ಸಮೃದ್ಧ ಬೆಳೆಯನ್ನು ಸರ್ವರಿಗೆ ಹಂಚಿ ಬಾಗಿದ ದೇಹದಲ್ಲಿ ಭಾರವನ್ನು ಹೊರುತ್ತಿರುವ ಅಣ್ಣ ಬಸವಣ್ಣ ಶಿವಕುಮಾರದೇವ. ಕಾಯಕ ಯೋಗಿ ಕಾರುಣ್ಯ ಪುರುಷ, ಕರ್ತವ್ಯನಿಷ್ಠ ಕರವಿಡಿದ ಈಶ, ಕೈಲಾಸ ಸೃಷ್ಟಿಸಿದ ಕೈವಲ್ಯ ಪ್ರಭುವೇ, ಕಾಂತಿಯ ದಿನಕರ ಶಿವಕುಮಾರದೇವ. ತ್ರಿವಿಧ ದಾಸೋಹಿ ದೈವತನಯ, ಅಸಂಖ್ಯ ಗೃಹ ಪಿತೃ ಹಾಗೂ ವಿಮೋಚನನೆ, ನಡೆದಾಡುವ ದೈವ ನಟರಾಜ ನೀನೆ, ನಮ್ರತೆಯ ನಮನ ಶಿವಕುಮಾರದೇವ. ಭ್ರಾತೃತ್ವ ಹೊಂದಿರುವ ಭಾರತದ ರತ್ನ, ಬಡವರ ಕೈಪಿಡಿದ ಹೊಂಬಣ್ಣ ರತ್ನ, ರತ್ನಕ್ಕೆ ಮಿಗಿಲಾದ ಅಂಬರದ ನಕ್ಷತ್ರ, ಬೆಳಕಾಗಿ ಮುನ್ನಡೆಸು ಶಿವಕುಮಾರದೇವ. ಎಂತಹ ಅದ್ಭುತವಾದಂತಹ ವಚನವನ್ನ ಇವರು ರಚಿಸಿದ್ದಾರೆ ಅಲ್ವಾ? ಅದನ್ನು ಕೇಳ್ತಿದ್ರೆ ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಈ ಒಂದು ಕವನದಲ್ಲೇ ಶ್ರೀಗಳು ಹೇಗೆ ಬದುಕಿದ್ರು, ಅವರು ಸಮಾಜಕ್ಕೆ ಏನ್ ನೀಡಿದ್ರು ಅನ್ನೋದನ್ನ ಈ ಕವನದಲ್ಲೇ ನಮಗೆ ಗೊತ್ತಾಗೋಗ್ಬಿಡುತ್ತೆ. ಆದ್ರೂ ಕೂಡ ಸಾಲುಗಳಲ್ಲಿ ಹೇಳಬೇಕು ಅಂತಂದ್ರೆ, ಅವರ ಕೊಡುಗೆಗಳ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ದಿನ ಸಾಕಾಗೋದಿಲ್ಲ ಅನ್ನೋದು ನನ್ನ ಭಾವನೆ. ಒಂದು ಸಾಗರವನ್ನ ಸಾಸಿವೆಯಲ್ಲಿ ಅಡಗಿಸುವಂತಹ ಪ್ರಯತ್ನವನ್ನ ನಾನೀಗ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ.
ಪೂಜ್ಯ ಶ್ರೀಗಳು ಹನ್ನೆರಡನೇ ಶತಮಾನದ ಯುಗಪುರುಷ, ಕ್ರಾಂತಿಕಾರಿ ಬಸವಣ್ಣ ಅಂತ ಕರಿತೀವಿ. ಹಾಗೆ ಕಾಯಕವೇ ಕೈಲಾಸ ಮತ್ತು ನಿತ್ಯ ದಾಸೋಹ ತತ್ವದ ಕೈಂಕರ್ಯದಲ್ಲಿ ತಮ್ಮನ್ನ ತಾವು ಅರ್ಪಿಸಿಕೊಂಡು ಬಿಟ್ಟಿದ್ರು. ಸಮಾಜಕ್ಕೆ ತಮ್ಮ ಸೇವೆಯಲ್ಲೇ ಅವರು ಒಂದು ಮಗ್ನರಾಗಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಮಗೆಲ್ಲರಿಗೂ ಗೊತ್ತು, ಅನ್ನವಿಲ್ಲದವನಿಗೆ ಅನ್ನವಿಕ್ಕುವುದು ಧರ್ಮ, ಕತ್ತಲಲ್ಲಿ ಇರುವವನನ್ನ ಬೆಳಕಿಗೆ ಕರೆಯುವುದು ಧರ್ಮ, ಆಸರೆ ಇಲ್ಲದವನಿಗೆ ಆಶ್ರಯ ನೀಡುವುದು ಧರ್ಮ. ಈ ಎಲ್ಲ ಮಾತುಗಳನ್ನ ಶ್ರೀಗಳು ತಮ್ಮ ಪ್ರವಚನದಲ್ಲಿ ಹೇಳ್ತಾ ಇದ್ರಂತೆ. ಅದೇ ರೀತಿ ಅವರು ಶರಣ ಧರ್ಮದ ಮೂಲಕ ಸಮಾಜಕ್ಕೆ ಅನ್ನ, ಜ್ಞಾನ, ಆಶ್ರಯವನ್ನ ನೀಡಿ ತ್ರಿವಿಧ ದಾಸೋಹಿಗಳ ಹಾಗೆ ನಮ್ಮೆಲ್ಲರೊಂದಿಗೆ ಕಂಗೊಳಿಸಿದ್ರು ಅವರು. ಲಕ್ಷಾಂತರ ಜನರ ಬದುಕಿಗೆ ಜ್ಞಾನದ ಜ್ಯೋತಿಯಾಗಿದ್ರು. ಎಲ್ಲರ ಮನಸ್ಸಿನಲ್ಲಿ ನಡೆದಾಡುವ ದೇವರಾಗಿ ಕಂಗೊಳಿಸಿದವರು ಪೂಜ್ಯ ಶಿವಕುಮಾರ ಶ್ರೀಗಳು. ನಾವೇನಾದ್ರೂ ದಾಸೋಹ ಎಂಬ ಪದದ ಅರ್ಥವನ್ನು ನಾವೇನಾದ್ರೂ ಕಂಡುಕೊಳ್ಬೇಕಾದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಹೋಗ್ಬೇಕು. ಸಿದ್ಧಗಂಗಾ ಮಠಕ್ಕೆ ಹೋದ್ರೆ ನಿಜವಾದ ದಾಸೋಹ ಎಂಬ ಪದದ ಅರ್ಥ ನಮಗೆ ಒಂದು ಪ್ರತ್ಯಕ್ಷ ದರ್ಶನವಾಗಿ ಕಂಡುಬರುತ್ತದೆ. ಸಾಮಾನ್ಯವಾಗಿ ನಮಗೆಲ್ಲರಿಗೂ ಎಲ್ಲ ಅಂಗಾಂಗಗಳನ್ನು ದೇವರು ಕರುಣಿಸಿದ್ದಾನೆ. ಎಷ್ಟೋ ಜನರಿಗೆ ಎಲ್ಲ ಅಂಗಾಂಗಗಳು ಇದ್ರೂ ಕೂಡ ವಿದ್ಯಾಭ್ಯಾಸವನ್ನು ಪಡೆಯೋದಕ್ಕೆ ಹಿಂದೆ ಇರ್ತಾರೆ. ಆದರೆ ಎಷ್ಟೋ ಜನಕ್ಕೆ ಕಣ್ಣು ಕಾಣಿಸೋದಿಲ್ಲ. ಅಂಥವರಿಗೂ ಕೂಡ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಬೇಕು, ನಾನು ಒಂದು ಉತ್ತಮ ಕಾಯಕ ಮಾಡಬೇಕು, ಒಳ್ಳೆಯ ಉದ್ಯೋಗವನ್ನು ಸಂಪಾದಿಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ. ಆ ಒಂದು ಆಸೆಯನ್ನು ಅರಿತುಕೊಂಡಂತಹ ಶ್ರೀಗಳು ಏನು ಮಾಡ್ತಾರೆ ಅಂದರೆ ಕುರುಡರಿಗೆ, ಅಂಧರಿಗೆ ಒಂದು ಶಾಲೆಯನ್ನು ತೆರೀತಾರಂತೆ. ಸಿದ್ಧಗಂಗಾ ಕ್ಷೇತ್ರದಲ್ಲಿ ಅವರಿಗೆ ಓದೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರಿಗೆ ಬೇಕಾದಂತಹ ಎಲ್ಲ ಸುಸಜ್ಜಿತ ವ್ಯವಸ್ಥೆಗಳನ್ನು ಅಲ್ಲಿ ಮಾಡಿಕೊಡ್ತಾರೆ. ಅನ್ನ, ಜ್ಞಾನ, ಆಶ್ರಯ ಈ ಮೂರನ್ನು ನೀಡಿ ಅವರು ಮುಂದೆ ಎಷ್ಟೋ ಅಂಧರ ಬಾಳಿಗೆ ಜ್ಯೋತಿ ಆಗ್ತಾರೆ. ಸಿದ್ಧಗಂಗಾ ಮಠದಲ್ಲಿ ಈ ಅಂಧರ ಶಾಲೆಯನ್ನು ಪ್ರಾರಂಭ ಮಾಡೋದಕ್ಕೆ ಅರವತ್ತೈದು ಲಕ್ಷ ರೂಗಳನ್ನು ಒಂದು ಯೋಜನೆ ಹಾಕಿಕೊಂಡು ಆ ಒಂದು ಶಾಲೆಯನ್ನು ನಿರ್ಮಿಸ್ತಾರಂತೆ. ಇಲ್ಲಿನ ಮಕ್ಕಳು ದೃಷ್ಟಿ ಇಲ್ಲದಿದ್ರೂ ಕೂಡ ಎಲ್ಲ ಮಕ್ಕಳಂತೆ ಅವರು ಕೂಡ ಬ್ರೈಲ್ ಅಭ್ಯಾಸವನ್ನು ಮಾಡಿ ಬುದ್ಧಿವಂತರಾಗಿದ್ದಾರೆ. ಎಷ್ಟೋ ಜನ ಒಳ್ಳೆಯ ಕಾಯಕದಲ್ಲಿದ್ದಾರೆ. ಅವರು ಕೂಡ ಇವತ್ತಿಗೂ ಕೂಡ ಅವರು ಶ್ರೀಮಠವನ್ನು, ಪೂಜ್ಯ ಗುರುಗಳನ್ನು ಪ್ರತಿ ದಿವಸ ಪ್ರತಿದಿನ ಪೂಜೆ ಮಾಡ್ತಾರಂತೆ. ಶ್ರೀ ಸಿದ್ಧಗಂಗಾ ಅಂಧರ ಮಕ್ಕಳ ಶಾಲೆ ಕರ್ನಾಟಕದ ಅತ್ಯುತ್ತಮ ಶಾಲೆ ಅಂತ ಕೂಡ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಈ ಮಕ್ಕಳಿಗೆ ಅನ್ನ, ಜ್ಞಾನ, ದಾಸೋಹದ ಜೊತೆಗೆ ವಸತಿಯನ್ನು ಕಲ್ಪಿಸಿಕೊಟ್ಟಂತಹ ಶ್ರೀಗಳು ಇವತ್ತು ಎಲ್ಲರಿಗೂ ದಾರಿದೀಪ ಆಗಿದ್ದಾರೆ ಅಂತ ಹೇಳೋದ್ರಲ್ಲಿ ನಿಜವಾಗ್ಲೂ ತಪ್ಪೇನಿಲ್ಲ. ಶಿವನಿಗಾಗಿ ದುಡಿಯುವವರು ಧಾರ್ಮಿಕರು ಅಂತ ಹೇಳ್ತಾರೆ. ಬರೀ ಸಂಸಾರಕ್ಕಾಗಿ ದುಡಿಯುವವರನ್ನ ಕಾರ್ಮಿಕರು ಅಂತ ಹೇಳ್ತಾರೆ. ಆದರೆ ಮಠಕ್ಕೆ ಬಂದಂತಹ ಎಲ್ಲ ಭಕ್ತರಿಗೂ ನಿತ್ಯ ದಾಸೋಹವನ್ನ ಮಾಡ್ತಾ ಸಮಾಜಕ್ಕೆ ತಮ್ಮ ಉತ್ತಮ ಸೇವೆಯನ್ನ ಮಾಡ್ತಾ ಇದ್ದವರು ನಮ್ಮ ಪೂಜ್ಯ ಗುರುಗಳು. ಒಂದು ಮಾತಿದೆ, ತೊಂಬತ್ತು ವರ್ಷಕ್ಕೂ ಮುಂಚೆ ಹಚ್ಚಿದಂತಹ ಅಡುಗೆಯ ಒಲೆ ಇನ್ನೂ ಕೂಡ ಹಾರಿಲ್ವಂತೆ. ಎಷ್ಟು ವಿಸ್ಮಯ ಅಲ್ವಾ ನಮಗೆ. ಇದನ್ನು ಕೇಳ್ತಿದ್ರೆ ಅವರ ದಾಸೋಹದ ಪರಿ ಹೇಗಿರಬೇಕು ಅಂತ ನಮಗೆ ನಿಜವಾಗ್ಲೂ ಅಚ್ಚರಿಯನ್ನ ಉಂಟು ಮಾಡುತ್ತೆ. ಒಮ್ಮೆ ಮಾಧ್ಯಮದವರು ಅವರನ್ನ ಕೇಳಿದ್ರಂತೆ, ನಿತ್ಯ ದಾಸೋಹವನ್ನ ಮಾಡ್ತೀರಿ ಬುದ್ಧಿ, ಹೇಗೆ ಹೇಗೆ ಸಾಧ್ಯ ಇದು ಅಂತ. ಅದಕ್ಕವರು ಉತ್ತರವನ್ನು ನೀಡ್ತಾರಂತೆ, ಎಲ್ಲವೂ ಆ ಸಿದ್ಧಲಿಂಗೇಶ್ವರನಿಗೆ ಗೊತ್ತು ಅಂತ. ನೋಡಿ, ಎಲ್ಲವನ್ನೂ ಆ ಪರಮಾತ್ಮನಿಗೆ ಒಂದು ಅರ್ಪಿಸಿ ಅವರು ಯಾವುದೇ ಒಂದು ಪ್ರತಿಫಲವನ್ನು ಅಪೇಕ್ಷಿಸದೆ ಒಂದು ಸೇವೆಯನ್ನ ಮಾಡ್ತಾ ಇದ್ರು. ಶಾಲೆ ಮಾತ್ರವಲ್ಲ, ಅಲ್ಲಿ ನೂರ ಇಪ್ಪತ್ನಾಲ್ಕು ಕಾಲೇಜುಗಳು ಶ್ರೀಮಠದ ವತಿಯಿಂದ ನಡೀತಾ ಇದೆ. ಎಲ್ಲ ಒಂದು ಬ್ರಾಂಚ್ನ ಕಾಲೇಜುಗಳನ್ನು ಅವರು ನಡೆಸ್ತಾ ಇದ್ದಾರೆ. ಯಾಕಂದರೆ ಸಮಾಜಕ್ಕೆ ಬೇಕಾದಂತಹ ಎಲ್ಲ ವಿಷಯಗಳು ವಿಷಯಗಳಲ್ಲಿ ಒಂದು ಅಧ್ಯಯನ ಮಾಡಬೇಕು ವಿದ್ಯಾರ್ಥಿಗಳು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಕಾಲೇಜುಗಳನ್ನು ಕೂಡ ಅವರು ಹೊರತಂದಿದ್ದಾರೆ. ಇನ್ನು ಸಂಸ್ಕೃತ ಪಾಠಶಾಲೆ ಕೂಡ ಅಲ್ಲಿದೆ. ಸಂಸ್ಕೃತಕ್ಕೂ ಕೂಡ ಹೆಚ್ಚಿನ ಮಹತ್ವವನ್ನು ಕೊಡ್ತಿದ್ದವರು ಶ್ರೀಗಳು. ಸಂಸ್ಕೃತವನ್ನು ಕೂಡ ಕಲಿಬೇಕು, ಅದರಲ್ಲಿರುವಂತಹ ಸಾರಾಂಶವನ್ನು ತಿಳಿದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಂಸ್ಕೃತ ಪಾಠಶಾಲೆಯನ್ನು ಕೂಡ ಅಲ್ಲಿ ಮಠದ ವತಿಯಿಂದ ನಡೆಸಲಾಗ್ತಾ ಇದೆ. ಕೊನೆಯದಾಗಿ ಹೇಳಬೇಕು ಅಂದರೆ ಒಂದು ಗಾದೆ ಮಾತಿದೆ, ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ, ನಮಗೆಲ್ಲರಿಗೂ ಗೊತ್ತು. ಹಾಗೆ ಸಿದ್ಧಗಂಗಾ ಮಠ ಆ ರೀತಿ ಕಂಗೊಳಿಸ್ತಾ ಇದೆ ನಮಗೆಲ್ಲರಿಗೂ. ಸಮಾಜಕ್ಕೆ ಬೇಕಾದಂತಹ ಎಲ್ಲ ಸೇವೆಯನ್ನು ಮಾಡ್ತಾ ಶ್ರೀಮಠ ಉತ್ತಮ ಶ್ರೇಣಿಯಲ್ಲಿದೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಈ ಒಂದು ಸಂದರ್ಭದಲ್ಲಿ ಸಮಾಜಕ್ಕೆ ಶ್ರೀ ಸ್ವಾಮೀಜಿಯವರು ನೀಡಿದಂಥ ಒಂದು ಕೊಡುಗೆಯನ್ನು, ಅವರು ನಡೆದಾಡುವ ದೇವರು ಎಂಬುದಾಗಿ ಈ ಅನ್ನ, ಜ್ಞಾನ ಮತ್ತು ಆಶ್ರಯವನ್ನು ನೀಡಿ ತ್ರಿವಿಧ ದಾಸೋಹವನ್ನು ನಡೆಸೋದರ ಜೊತೆಗೆ ತಾವು ಒಂದು ಮಾತನ್ನು ಹೇಳಿದ್ರಿ, ತೊಂಬತ್ತು ವರ್ಷಕ್ಕಿಂತ ಹಿಂದೆ ಹಚ್ಚಿದಂಥ ಒಲೆ ಇಂದಿಗೂ ಸಹ ಅಲ್ಲಿ ಆ ಒಂದು ಮಠದಲ್ಲಿ ಉರಿತಾ ಇದೆ. ಮತ್ತು ಈ ದಾಸೋಹವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಆ ಮಠಕ್ಕೆ ಒಂದು ಸಾರಿ ಭೇಟಿಯನ್ನು ಕೊಟ್ಟಾಗ ಮಾತ್ರ ಅರ್ಥ ಆಗುತ್ತೆ ಅಂತಕ್ಕಂಥ ಒಂದು ಅದ್ಭುತವಾದ ಮಾತನ್ನು ಹೇಳಿದ್ರಿ. ಹಾಗೆ ಸ್ವಾಮೀಜಿಯವರ ಒಂದು ಕೊಡುಗೆ ಏನಿತ್ತು ಸಮಾಜಕ್ಕೆ, ಅವರನ್ನು ಆ ಕೊಡುಗೆಯ ರೂಪದಲ್ಲಿ ಸಮಾಜ ಇವತ್ತು ಯಾವ ರೀತಿ ಪಡೆದಂಥವರು, ತಾವು ಅವರನ್ನು ವರ್ಣಿಸಿರ್ತಕ್ಕಂಥದ್ದು ಎಲ್ಲವನ್ನು ಈ ಒಂದು ಸಂದರ್ಭದಲ್ಲಿ ಸಮುದಾಯದ ಜನರಿಗೆ ಸವಿವರವಾಗಿ ತಿಳಿಯಪಡಿಸ್ತೀರಿ.
ಪ್ರಿಯ ಕೇಳುಗರೆ, ಕೇಳಿದ್ರಲ್ಲ ಇಷ್ಟೊತ್ತು ಆದರ್ಶ ವ್ಯಕ್ತಿಯ ಆದರ್ಶ ಕಾರ್ಯಕ್ರಮದಲ್ಲಿ ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಒಂದು ಆದರ್ಶಗಳನ್ನು ಕುರಿತು ತಿಳಿತಾ ಇದ್ರಿ. ಈ ಒಂದು ವಿಚಾರವನ್ನು ತಿಳಿಯಪಡಿಸಿದಂಥವರು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದ ಡಾಕ್ಟರ್ ವಚನಕುಮಾರ ಸ್ವಾಮಿರವರು ಹಾಗೂ ಶ್ರೀಮತಿ ರೂಪಾ ಕುಮಾರಸ್ವಾಮಿರವರು. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ವಿಷಯವನ್ನು ಕುರಿತು ತಿಳಿಯೋಣ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಮಾಜದಲ್ಲಿ ಇತರರಿಗೆ ಆದರ್ಶವಾಗಲು ರೂಢಿ, ಮಾನದಂಡ ಅಥವಾ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು
ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಸಾಧಿಸುತ್ತಾ ಮಾನವೀಯತೆಯ ಸೇವೆ ಮಾಡಿರುವ
ಸಮಾಜದಲ್ಲಿ ಇತರರಿಗೆ ಆದರ್ಶಪ್ರಿಯರಾಗಿ ಕಾಣುವ ಆದರ್ಶ ವ್ಯಕ್ತಿಗಳ ವಿಚಾರಗಳನ್ನು ತಿಳಿಸುವ
ವಿನೂತನ ಕಾರ್ಯಕ್ರಮವೇ ಆದರ್ಶ ವ್ಯಕ್ತಿಯ ಆದರ್ಶ.
ತಪ್ಪದೇ ಕೇಳಿ ಪ್ರತಿ ತಿಂಗಳ ಎರಡನೇ ಮತ್ತು ನಾಲ್ಕನೇ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.